T V Kannada.
ಯಾರಿನ ಕೆಲಸಗಳಾಗಿಲ್ಲ, ನಮ್ಮ ಆಟ ಮಾಡೋರೆ, ನಮ್ಮ ಕೈ ಕಾಲು ಬಿದ್ದೋಗವೆ, ಕಾಲು ಬಿದ್ದೋಗವೆ ಅಂತ ಏನಾದ್ರೆ ಈ ಭಗವಂತನಿಗೆ ಒಂದು ಪ್ರಾರ್ಥನೆ ಮಾಡಿ ಒಂದ್ ಏನಾರು ಒಂದು ಹರಕೆ ಮಾಡ್ಕೊಂಡ್ರೆ ಆ ಕಷ್ಟನ ಅತಿ ಸತ್ಯದಲ್ಲಿ ಅತಿ ನಿವಾರಣೆ ಮಾಡಿ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ ಏಳು ಕೋಟಿ ಮೈಲಾರಲಿಂಗೇಶ್ವರ ಗಂಗೆಮಾಳಮ್ಮ ಕ್ಷೇತ್ರ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ಮೈಲಾರ ಲಿಂಗೇಶ್ವರ ಗಂಗೆ ಮಾಳಮ್ಮ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆಯ ದಿನಗಳಂದು ಪವಾಡಗಳು ನಡೆಯುತ್ತಲೇ ಬರುತ್ತಿದೆ. ಶ್ರೀ ಮೈಲಾರ ಲಿಂಗೇಶ್ವರನ ಗೋರಪ್ಪಂದಿರು ಹಾಗೂ ಗೋರಮ್ಮಂದಿರು ಮಾಡುವ ದೋಣಿ ಸೇವೆ ನೋಡಲು ಮೈ ಜುಮ್ಮೆನಿಸುತ್ತದೆ. ಮೈಲಾರ ಲಿಂಗೇಶ್ವರನ ಭಂಡಾರವನ್ನು ಹಚ್ಚಿಕೊಂಡ ಮೇಲೆ ಮೈ ಮೇಲೆ ಪವಾಡದ ರೂಪದಲ್ಲಿ ಶಕ್ತಿ ಬರುತ್ತದೆ.
ಬಲರೇ ಬಹಾದೂರ್, ಬಹಾದೂರ ವೀರ, ವೀರಬಲ ವೀರ, ಮಹಾರುದ್ರ, ಮಹಾವೀರಭದ್ರ, ಬಲರೇ ಆದರೆ ಆದರ ವೀರ, ಆದರೆ ಆದರ ವೀರ, ನಿನ್ನ ತುಂಗಭದ್ರೆಯಲ್ಲಿ ಗಂಗೆ ಸ್ನಾನವನ್ನು ಮಾಡಿ ಮಾಡಿದ ಪಾಪ ಯಾರ ಮಗಯ್ಯ? ಏಳು ಕೋಟಿ ಏಳು ಕೋಟಿ ಬಲ್ವರರ ಬಲ್ವರ ಬಲ್ವರ ರುದ್ರ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಇಲ್ಲಿ ಮೈಲಾಲಿಂಗೇಶ್ವರ ದೋಣಿ ಅಂತ ಹಾಕ್ತೀವಿ. ಕರಿ ಕಂಬಳಿ ಹಾಸಿ ಕರಿ ಕಂಬಳಿ ಮೇಲೆ ದೋಣಿಗಳ ಮಡಗ್ತೀವಿ. ಆ ದೋಣಿಗಳ ಮಡಗಿ ಗೊರಪ್ಪಿರು ಆ ದೋಣಿ ಸೇವೆಗಳನ್ನ ಹಾಡ್ತಾರೆ. ಅದು ಈ ತಾಯಿ ಜಗನ್ಮಾತೆಗೂ ಮತ್ತು ಮೈಲಾಲಿಂಗಪ್ಪಗೂ ಭಾರಿ ಪ್ರಿಯವಾದಂಥ ದೋಣಿ ಸೇವೆ ಅದು. ಅದಕ್ಕೆ ರಸಾಯನ ಅಂದರೆ ಬಾಳೆಹಣ್ಣು, ಖರ್ಜೂರ, ಕಲಸಕ್ಕರೆ, ಬಾದಾಮಿ ಮತ್ತು ಜೇನುತುಪ್ಪ, ಕಜಾಯನ ಹಾಕಿ ಕೆಲವು ಭಕ್ತಾದಿಗಳು ಹರಕೆ ಒತ್ತಿ ಬಂದು ಹರಕೆನ ತುಂಬ್ತಾರೆ. ಅಲ್ಲಿ ತುಂಬಿ ಈ ತಾಯಿ ಜಗನ್ಮಾತೆಯ ಆಶೀರ್ವಾದದಿಂದ ಮತ್ತು ಮೈಲಾಲಿಂಗಪ್ಪನ ಆಶೀರ್ವಾದದಿಂದ ದೋಣಿ ಸೇವೆಗಳನ್ನ ಮಾಡ್ತಾರೆ. ಆ ದೋಣಿ ಸೇವೆ ಮಾಡೋದ್ರಿಂದ ಈ ಕ್ಷೇತ್ರಕ್ಕೆ ಒಂದು ಬಲ, ಮತ್ತು ಈ ದೋಣಿಗೆ ಈ ಭಗವಂತನಿಗೆ ಬಂಟರಾಗಿರೋರು, ಆದರೆ ದೀಕ್ಷೆ ತಗೊಂಡು ಹೊರಪ್ಪಾಗಿರೋರು ಒಂದು ಪ್ರತಿ ಹುಣ್ಣಿಮೆಲೂ ಕೂಡ ಈ ದೋಣಿ ಸೇವೆನ ಮಾಡ್ತಾ ಇದ್ದಾರೆ. ಪ್ರತಿ ಕೂಡ ಆ ದಾಸೋಹ ನಡೀತಾ ಇದೆ. ಇಂತಹ ಕಾರ್ಯಕ್ರಮವನ್ನು ಈ ಜಾಗದಲ್ಲಿ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ತಾಯಿ ತಂದೆನೂ ಕೂಡ ಸೇರಿ ಈ ಕ್ಷೇತ್ರನ ಅಭಿವೃದ್ಧಿ ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಮೈಲಾರ ಲಿಂಗೇಶ್ವರನ ಗೋರಪ್ಪಂದಿರು ಹಾಗೂ ಗೋರಮ್ಮಂದಿರು ಹಣ್ಣು ತುಪ್ಪ ತಿನ್ನುವುದನ್ನು ನೋಡಿದರೆ ಮೈ ಜುಮ್ಮೆನಿಸುತ್ತದೆ. ಶ್ರೀ ಮೈಲಾರ ಲಿಂಗೇಶ್ವರ ಸ್ವಾಮಿಗೆ ದೋಣಿ ಸೇವೆ ಮಾಡುವುದರಿಂದ ಮೈಲಾರ ಲಿಂಗೇಶ್ವರನು ಸಂತೃಪ್ತರಾಗುತ್ತಾರೆ ಎಂಬ ನಂಬಿಕೆ ಈ ಪುಣ್ಯಕ್ಷೇತ್ರದಲ್ಲಿ ಇದೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಮೊದಲು ಕರಿಕಂಬಳಿ ಹಾಸ್ತೀವಿ, ಕರಿಕಂಬಳಿ ಮೇಲೆ ಭಂಡಾರ ಬಿಡ್ತೀವಿ ತ್ರಿಶೂಲಾಕಾರವಾಗಿ, ಅದರ ಮೇಲೆ ದೋಣಿ ಮಾಡ್ತೀವಿ, ದೋಣಿ ಮಡಿಗೆ ರಸಾಯನ ಮಾಡ್ತೀವಿ. ರಸಾಯನ ಹಾಕಿದ ಮೇಲೆ ಆ ಗೊರಪ್ತರು ಬಂದು ಗುರುಗಳಿಂದ ಆಶೀರ್ವಾದನ ಪಡಿತಾರೆ. ಆಶೀರ್ವಾದ ಪಡೆದು ಭಂಡಾರನ ಹಚ್ಚಿಸ್ಕೋತಾರೆ. ಆ ಭಂಡಾರವೇ ಈ ಕ್ಷೇತ್ರಕ್ಕೆ ಬಂಗಾರವಾಗಿರ್ತದೆ ನಮಗೆ. ಆ ಭಂಡಾರ ಬಿಟ್ಟರೆ ನಮ್ಗೆ ಇನ್ನೇನೂ ಇಲ್ಲ ಇಲ್ಲಿ. ಆ ಭಂಡಾರದಿಂದ ಗೊರಪ್ತರು ಹಚ್ಕೊಂಡು ದೋಣಿ ಸೇವೆಗಳನ್ನ ಆಡಿ, ಬಟ್ಲುಗಳನ್ನ ಆಡಿ, ಆ ಒಂಥರ ಮೈಮೆ ಆವೇಶ ಆಗಿ ಏನು ಬೇಕಾದ್ರೂ ಅವ್ರು ಹುಡ್ಕೊಂತ ಇದನ್ನ ಇದು ಮಾಡ್ತಾರೆ. ಯಾರು ಆ ಟೈಮಲ್ಲಿ ಗಾಳಿ ಪೀಡೆ ಪಿಚ್ಚದಲ್ಲಿದ್ರು ಕೂಡ ಅವ್ರನ್ನ ಕಚ್ಚುವಂಥ ಮೈಮೇಲೂ ಇರ್ತದೆ. ಇಂಥ ಒಂದು ಪವರ್ಫುಲ್ ಆದಂಥ ಕೆಲಸಗಳ ಭಗವಂತ ತಾಯಿ ಜಗನ್ಮಾತೆ ಸೇರಿ ಮಾಡ್ತಾ ಇದ್ದಾರೆ. ಹುಣ್ಣಿಮೆ ದಿನ ಪೂಜೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರುವಾಗುತ್ತೆ, ಸಾಯಂಕಾಲ ನಾಲ್ಕುವರೆಗೆ ಮುಗೀತದೆ. ಮೊದಲು ಉತ್ಸವ ಎತ್ತುತ್ತೀವಿ, ಉತ್ಸವದಲ್ಲಿ ಅಭಯ ಆಗುತ್ತೆ. ಆಮೇಲೆ ಆ ಪರಮಾತ್ಮನಾದಂಥ ಈ ಕ್ಷೇತ್ರಪಾಲಕನ ಎತ್ತುತ್ತೀವಿ. ಆ ಕ್ಷೇತ್ರಪಾಲಕ ಬರೆದು ಹೇಳ್ದಂಗೆ ಜನಗಳಿಗೆ ಪ್ರಶ್ನೆ ಹೇಳ್ತೀವಿ. ಇನ್ನು ಕೆಲವೇ ದಿವಸದಲ್ಲಿ ತಾಯಿ ಜಗನ್ಮಾತೆ ಕೂತಿದ್ದಾಳೆ, ಇವಳ ನಲವತ್ತೆಂಟು ದಿವಸ ಆದಮೇಲೆ ಇವಳು ಕೆಲವು ಕೂಡ ಬರವಣಿಗೆ ವಿಗ್ರಹ ಆಗುತ್ತೆ. ಯಾವ ಭಕ್ತಾದಿಗಳು ಯಾತಕ್ಕೆ ಬಂದಿದ್ದೀರಿ, ನಿಮ್ಮ ಕಾರ್ಯ ಏನು, ನನ್ನ ಕೆಲಸ ಮಾಡ್ಕೋತೀನಿ ಅಂತೇಳಿ ಈ ತಾಯಿ ಜಗನ್ಮಾತೆ ಬರೀತಾ ಇರ್ತಾಳೆ. ಅದನ್ನ ಭಕ್ತಾದಿಗಳು ಕೇಳ್ಕೊಡೋ ಕೆಲಸನ ಮಾಡ್ಕೊಂಡ್ರೆ ಅವ್ರ ಇಚ್ಛಾರ್ಥ ನೆರವೇರುತ್ತೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಬಲರೇ ಬಹಾದರ್ ಆದರ ವೀರ ವೀರಮರ ವೀರ ಮಹಾರುದ್ರ ಮಹಾವೀರಭದ್ರ ಬಲರೇ ಆದರೆ ಆದರ ವೀರ ಆದರೆ ಆದರ ವೀರ ನಿನ್ನ ತುಂಗಭದ್ರೆಯಲ್ಲಿ ಗಂಗೆ ಸ್ನಾನವನ್ನು ಮಾಡಿ ಮಾಡಿದ ಪಾಪ ಯಾರ ಮಗಯ್ಯ ಏಳು ಕೋಟಿ ಏಳು ಕೋಟಿ ಬಲ್ವರ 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 ರುದ್ರ.
ಕೇಳ್ಕೊ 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 ಕೇಳ್ಕೊ.
ನೋಡುದ್ರಲ್ಲ ವೀಕ್ಷಕರೇ, ಮೈಲಾರ ಲಿಂಗೇಶ್ವರನ ಗೋರಪ್ಪಂದಿರು ಹಾಗೂ ಗೋರಮ್ಮಂದಿರು ದೋಣಿ ಸೇವೆ ಮಾಡುವುದನ್ನು ನೋಡಿ ಕಣ್ತುಂಬಿಕೊಂಡಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಮೈಲಾರ ಲಿಂಗೇಶ್ವರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.